ನಮಸ್ಕಾರ, ನೀವು ನೋಡ್ತಾ ಇದ್ರ ಫಸ್ಟ್ TV news. ನಾನು ಸುನಿಲ್ ಸಂಡೂರು. ಇತ್ತೀಚಿನ ದಿನಗಳಲ್ಲಿ ತುಂಬಾ ಸದ್ದು ಮಾಡ್ತಾ ಇರ್ತಕ್ಕಂಥ ಪ್ರಕರಣ ಅಂದ್ರೆ ಅದು ದರ್ಶನ್ ಕೊಲೆ ಪ್ರಕರಣ. ಎಷ್ಟರ ಮಟ್ಟಿಗೆ ಆ ಒಂದು ಪ್ರಕರಣ ಸದ್ದು ಮಾಡ್ತಾ ಇದೆ ಅಂತಂದ್ರೆ, ದೇಶದಲ್ಲಿಯೇ ಎರಡನೇ ಕ್ರಿಮಿನಲ್ ಪ್ರಕರಣ ಆಗಿ ಈ ಒಂದು ದರ್ಶನ್ ಕೊಲೆ ಪ್ರಕರಣ, ಏನು ದರ್ಶನ್ ಆರೋಪಿ ಆಗಿರ್ತಕ್ಕಂಥ ಕೊಲೆ ಪ್ರಕರಣ ಹೊರಬಿದ್ದಿದೆ. ಅಷ್ಟೇ ಅಲ್ಲದೆ ಏನು ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ದರ್ಶನ್ A2 ಆರೋಪಿಯಾಗಿದ್ದಾರೆ. ಈ ಒಂದು ಸುದ್ದಿ ಇಡೀ ರಾಜ್ಯದಲ್ಲಿ ದರ್ಶನ್ ಅಭಿಮಾನಿಗಳ ಒಂದು ಬೇಸರಕ್ಕೆ ಕಾರಣ ಆಗಿದೆ.
ಡಿ ಬಾಸ್ಗೆ
ಅಷ್ಟೇ ಅಲ್ಲದೇನೆ ದರ್ಶನ್ ಅವರು ಆದಷ್ಟು ಬೇಗ ಹೊರಬರಲಿ ಅನ್ನೋದು ಅವರ ಅಭಿಮಾನಿಗಳ ಪ್ರಾರ್ಥನೆಯಾಗಿದೆ. ಈಗಿರ್ತಕ್ಕಂಥ ಸಂದರ್ಭದಲ್ಲಿ ಸತತವಾಗಿ ಬೆನ್ನು ನೋವಿನಿಂದ ದರ್ಶನ್ ಬಳಲ್ತಾ ಇದ್ದಾರೆ ಅನ್ನುವಂತಹ ಬೇಸರ ಕೂಡ ಅವರ ಅಭಿಮಾನಿಗಳಲ್ಲಿದೆ. ಆದಷ್ಟು ಬೇಗ ನಮ್ಮ ಬಾಸ್ ಹೊರಗಡೆ ಬರ್ತಾರೆ, ನಮ್ಮ ಬಾಸ್ ತಪ್ಪು ಮಾಡಿಲ್ಲ, ಎಷ್ಟೋ ಜನ ತಪ್ಪು ಮಾಡಿದ್ರು ಕೂಡ ಹೊರಗಡೆ ಇದ್ದಾರೆ, ಆದ್ರೆ ಎಲ್ಲೋ ಒಂದು ಕಡೆ ಮಾಡದ ತಪ್ಪಿಗೆ ನಮ್ಮ ಬಾಸ್ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ ಅನ್ನುವಂತ ಆರೋಪವನ್ನ ಸಹ ದರ್ಶನ್ ಅಭಿಮಾನಿಗಳು ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ಸಾಕಷ್ಟು ಅಭಿಮಾನಿಗಳು ಸೇರಿದ್ದು ದರ್ಶನ್ ಅವರು ಹೊರಬರ್ಲಿ ಅಂತ ಉರುಳು ಸೇವೆಯನ್ನ ಸಹ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ನಮ್ಮೊಂದಿಗೆ ಒಬ್ರು ಇದ್ದಾರೆ, ಜೋಗ್ತಿ ಅಮ್ಮ. ಅವರು ಕೂಡ ದರ್ಶನ್ ಏನು ತಪ್ಪು ಮಾಡಿಲ್ಲ, ಆದಷ್ಟು ಬೇಗ ಹೊರ ಬರ್ತಾರೆ ಅನ್ನುವಂತ ನಿಟ್ಟಿನಲ್ಲಿ ಉರುಳು ಸೇವೆ ಮಾಡೋದಕ್ಕೆ ಮುಂದಾಗಿದ್ದಾರೆ. ಅವರನ್ನ ಒಮ್ಮೆ ಮಾತಾಡ್ಸೋಣ. ಮೇಡಮ್ ನಮಸ್ತೆ.
ನಮಸ್ಕಾರ. ಉದಯ ಎಲ್ಲಮ್ಮ.
ಅಮ್ಮ, ಏನ್ ಹೇಳ್ತೀರಾ ದರ್ಶನ್ ಅವರು ಚಿತ್ರದುರ್ಗ?
ಏನು ಹೇಳಕ್ಕಿಲ್ಲ, ನಾನು ಯಾರಿಂದ ಹೋಗಕ್ಕಿಲ್ಲ. ನಾನು ಜೋಗಮ್ಮ ಸದಾಚಾರಿ. ನಾನು ವಾಮಾಚಾರ ವಶೀಕರಣ ಏನು ಕಲೀಲಿಲ್ಲ ಮಗನ. ನಂದೆಲ್ಲ ಕಿತ್ಕೊಂಡ್ರು. ನಾನ್ ದೇವ್ರ ಬಿಟ್ರೆ ಏನು ಮಾಡ್ಲಿಲ್ಲ. ಒಂದ್ ಮಾತ್ರ ತಿಳ್ಕೊಳ್ಳಿ, ನಾನ್ ಯಾರಿಂದ ಹೋಗಕ್ಕಿಲ್ಲ. ಯಾ ಹೀರೋ ಆಗ್ಲಿ ಹೀರೋಯಿನ್ ಆಗ್ಲಿ ನಮಗ್ ಬೇಕಿಲ್ಲ. ಒಂದು ನಿಜ, ನನಗೆ ಕೊಲ್ಲೂರು ಅಮ್ಮನ ಆಜ್ಞೆ ಆಯ್ತು, ದರ್ಶನ್ ಕೆಲ್ಸ ಮಾಡ್ಬೇಕಲ್ಲ ನೀನು, ನಿನ್ ಎಲ್ಲ ಮುಂದ್ ದೇವಸ್ಥಾನ ಆಗುತ್ತಂದ್ರು ಮಲ್ಲೇಶ್ವರಂ ಅಲ್ಲಿ. ನಾನ್ ಅದೇ ಮಾತಿಂದನೇ ಹೊರಟಿದ್ದೀನಿ. ನಾನ್ ಯಾರನ್ನು ಕೇರ್ ಮಾಡಕ್ಕಿಲ್ಲ. ಆದ್ರೆ ಒಂದ್ ಮಾತ್ರ ಪ್ರತಿ ದಿನ ನನಗೆ ಭಗವಂತನ ಉತ್ತರ ಸಿಗ್ತಾ ಇದೆ. ಇಷ್ಟೊಂದ್ ನರ್ಕ ಕೊಡಬಾರ್ದು, ಎಷ್ಟೊಂದು ಸಾವು ಕೊಲೆ ಮಾಡಿದವ್ರು ಇವತ್ತು ರಾಜಾರೋಷವಾಗಿ ಮೆರಿತಾವ್ರೆ. ಏನ್ ಮಾಡ್ದ, ಎಂತೆಂತ ಮಾಟ ಮಂತ್ರ ಮಾಡ್ಯವ್ರೆ, ಅದು ನನಗ್ ಗೊತ್ತು. ಯಾಕಂದ್ರೆ ನಾನು ಕಾಮಾಖ್ಯದಲ್ಲಿ 6 ತಿಂಗಳು ತಪಸ್ ಮಾಡಿ ಬಂದಿದ್ದೀನಿ. ಯಾರ ಯೋಗ್ಯತೆ ಏನು ಅಂತ ನನ್ಗೆ ಚೆನ್ನಾಗ್ ಗೊತ್ತಿದೆ. ನಮಗ್ ಡೀಟೇಲ್ಸ್ ದಿನಾ ಸಿಗ್ತಾ ಇರುತ್ತೆ, ಫೀಡ್ಬ್ಯಾಕ್ ದೇವತೆಗಳಿಂದ. ಆಯ್ತಾ? ಇವತ್ತು ಮಹದೇಶ್ವರನ ಇದ್ರಲ್ಲಿ ನಾನು ಸತ್ಯ ನುಡಿತಾ ಇದ್ದೀನಿ. ಕೊನೆಗಾಲ ಬಂದ್ಬಿಡ್ತಾ ಅವ್ರಿಗೆ, ಮಾಡ್ದವ್ರಿಗೆ ಏನೋ ಈಗ ದರ್ಶನ ಬರೋ ಸಮಯ ಬಂದಿದೆ, ಬರ್ತಾನೆ ಅಷ್ಟೇ.
ಡಿ ಬಾಸ್ಗೆ ಡಿ ಬಾಸ್ಗೆ.
ಎಷ್ಟ್ ಏನೋ ಅವನ್ನ ಕತ್ತಲ್ ಕೋಣೆಯಲ್ಲಿ ಇಡ್ತೀರಾ ಮಕ್ಳ. ನಾನು ಇದನ್ನೇ ಹೇಳ್ತೀನಿ, ಇವತ್ತು ಉಳ್ಸೆ ಮಾಡ್ತಿದೀನಿ. ಆ ಗತಿ ನಿಮಗ್ ಬರ್ಲಿಲ್ಲ ಮತ್ತೆ ಎಲ್ಲ ಹಾಕಿರ್ಬೇಕಲ್ಲ. ಇದು ಯಾಕೆ ಆಗ್ಬೇಕು ಉಳ್ಸೇವೆ ಎಲ್ಲ? ದೈವ ಶಕ್ತಿ ಏನು ಅಂತ ನಾನ್ ತೋರಿಸ್ತೀನಿ, ಎಲ್ಲಮ್ಮ ತೋರಿಸ್ತಾಳೆ. ಏನೋ ಸಾಕ್ ಮಾಡ್ರಿ, ಇಷ್ಟು ನೀಚತನ ಮಾಡ್ಬೇಡ್ರಿ. ಅವನೇನ್ ಮಾಡಿದಾನಂತ ಇಷ್ಟೊಂದು ವಿಷ ಕಾರ್ತಿದ್ದೀರಿ. ನಿಮಗ್ ಒಳ್ಳೆ ಸಾವು ಬರಕ್ಕಿಲ್ಲ, ನೀವು ಬೆಡ್ ರೆಸ್ಟ್ ಆಗ್ತೀರಿ, ಇದು ಶತಸಿದ್ಧ. ಆ ಮಹದೇಶ್ವರನ ಸತ್ಯವಾಗ್ಲೇ ಹೇಳ್ತಿದ್ದೀನಿ, ಸತ್ಯವಾಗಿ ಉಳ್ಸೆ ಮಾಡ್ತೀನಿ. ನನಗ ನಾನು ಎಲ್ಲಮ್ಮನ ದೇವಸ್ಥಾನ ಆಗ್ಬೇಕು. ಅವನ ಬಗ್ಗೆ ನನಗೆ ಉತ್ತರ ಸಿಕ್ಕಿದ್ದಕ್ಕೆ ನಾ ಮಾಡ್ತಿದ್ದೀನಿ. ಯಾರು ಏನ್ ಬೇಕಾದ್ರು ಅನ್ಕೊಳ್ಳಿ, ನನ್ಗೇನು ಡಿಫ್ರೆಂಟ್ ಇಲ್ಲ. ಯಾಕಂದ್ರೆ ನಾನ್ ನೋಡ್ಬಿಟ್ಟಿದ್ದೀನಿ ಜೀವನದಲ್ಲಿ.
ಎಷ್ಟು ಹೊಡೆದು ಬಿಟ್ರಿ, ಎಷ್ಟು ಬಡ್ದು ಬಿಟ್ರಿ ನನ್ಗೆ, ಅಷ್ಟು ರಕ್ತ ಕಾರಿಸ್ಬಿಟ್ಟಿದ್ದೀರಿ. ಆದ್ರೂ ಕೂಡ ನಾನು ರಕ್ತ ಸ್ನಾನ ಆದ್ರೂ ಕೂಡ ದೇವ್ರನ್ನ ಬಿಡ್ಲಿಲ್ಲ. ಇವತ್ತು ಆ ಹುಡುಗನ ಬಗ್ಗೆ, ಅವ ನನ್ನ ಮಗ, ಅವನಿಗೆ ವೀರಭದ್ರ ಅಂತ ಹೆಸರು ಕಟ್ಟಿದ್ದೀನಿ. ಆ ವೀರಭದ್ರ ಈಗ ಕಲಿಯುಗಕ್ಕೆ ಬರ್ಬೇಕು. ಇವನೇ ಆ ವೀರಭದ್ರ ಇವನ್ ರೂಪದಲ್ಲಿ ಬಂದು ತಿರ್ಗಾ ರಾಜ್ಯ ಆಳ್ತಾನೆ, ಏನೋ ಮಿನಿಸ್ಟರ್ ಆಗ್ತಾನೆ ಅವನು, ಆಗ್ಲೇಬೇಕು. ಅವನು ಬೆನ್ನೆಲುಬಿಗೆ, ಅವನ ಹೆಂಡತಿ ವಿಜಯಲಕ್ಷ್ಮಿ ಬೆನ್ನೆಲುಬಿಗೆ ನಾವು ನಿಂತಿದ್ದೀವಿ, ನಾವು ಹೋರಾಡ್ತೀವಿ, ಗೊತ್ತಾಯ್ತಾ? ನನಗೆ ಅವ್ನು ಹೊರಗ್ ಬರ್ಬೇಕು ಅಷ್ಟೇ. ಆದ್ರೆ ಒಂದ್ ತಿಳ್ಕೊಳ್ರಿ, ನಾನ್ ಎಲ್ಲಿ ಹೊಡಿತೀನಿ ಯಾವಾಗ ಹೊಡಿತೀನಿ ಗೊತ್ತಿಲ್ಲ, ಹೊಡಿತಾನೆ ಇರ್ತೀನಿ. ನೀವು ನೆಲ ಕಚ್ಚಬೇಕು, ಕಚ್ಚಿಸ್ತೀನಿ ನಾನು. ನನ್ ಜೊತೆ ನಡೆಯಕ್ಕಿಲ್ಲ. ನೀವು ಪಬ್ಲಿಕ್ ಅಲ್ಲಿ ಮಾತಾಡ್ಬೋದು, ನಾನ್ ಎಲ್ ಮಾಡ್ಬೇಕು ಅಲ್ಲಿ ಮಾಡ್ತೀನಿ. ದೇವತೆಗಳ ಕನೆಕ್ಷನ್ ಹೆಂಗಿದೆ ನನಗೆ ನಿಮಗೂ ಗೊತ್ತಿದೆ ಅದು. ಉದಾ ಇಲ್ಲಮ್ಮ, ಉದಾ ಇಲ್ಲಮ್ಮ.
ದರ್ಶನ್ ಜೈಲಿಗೆ ಹೋಗೋದ್ರಲ್ಲಿ ಬ್ಲಾಕ್ ಮ್ಯಾಜಿಕ್ ಕೈವಾಡ ಇದೆ ಅಂತ ಎಷ್ಟರ ಮಟ್ಟಿಗೆ ನೀವು ಇದನ್ನ
100ಕ್ಕೆ 100 ಬ್ಲಾಕ್ ಮ್ಯಾಜಿಕ್ ಇದೆ. ಅದ್ರಲ್ಲಿ ಯಾರ್ಯಾರು ಇದಾರೆ ಬಂಡವಾಳ ಅವ್ರದ್ದು ಗೊತ್ತೈತಿ. ಹೀರೋಗಳು ಇವಾಗ ನಡೀತಿದ್ದೀರಲ್ಲೇ, ನಿನ್ನೆನೂ ಒಬ್ಬ ಎಂಟ್ರಿ ಆದ, ಏನ್ ಮಾಡ್ಬಿಡ್ತಾಳೋ, ನಾನಂತೂ ಹೋಗಕ್ಕಿಲ್ಲ. ಇಲ್ಲ ಎಲ್ಲಿ ಹೋಗ್ತಿದ್ದಿ, ನಿನ್ನ ಬಿಡಕ್ಕಿಲ್ಲ.
ನಿಮ್ಮ ಹತ್ರ ಪ್ರೂಫ್ ಏನಿದೆ ಬ್ಲಾಕ್ ಮ್ಯಾಜಿಕ್ ನಡೀತಿದೆ ಅಂತ?
ಅರೆ ನಾವು ದೇವ್ರ ಕೆಲಸ ಮಾಡೋರು, ಬ್ಲಾಕ್ ಮ್ಯಾಜಿಕ್ ತೋರ್ಸ್ ಮಾಡುತ್ತಾ?
ಯಾರು ಮಾಡೋರೆ ಅಂತ ಗೊತ್ತಾಯ್ತಮ್ಮ?
ಅದೆಲ್ಲ ಬೇಡ, ಅದೆಲ್ಲ ಪರ್ಸನಲ್. ಅವ್ರನ್ನೆಲ್ಲ ಕಚ್ಚುತ್ತಾರಲ್ಲ, ಗೊತ್ತಾಗುತ್ತೆ ನಿಮ್ಗೆ.
ಇನ್ನೊಂದ್ ಕಡೆ ಎಲ್ಲ
ನಾನು ಕೆನ್ಕಕ್ಕಿಲ್ಲ. ನೀವ್ ಯಾರ್ಯಾರು ಮಾಡಿದಿರಿ ನನಗ್ ಗೊತ್ತಿದೆ. ನೀವು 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 ಯಾಕಂದ್ರ ಅವನ್ನ ಬಗ್ಸಕ್ ಆಗಲ್ವಲ್ಲ, ನಿಮ್ ಹೆಸ್ರು ಆಗ್ಬೇಕಲ್ಲ, ಏನೋ ನೀವು ಮೆಟ್ಲು ಹತ್ಬೇಕಲ್ಲ, ಅದಕ್ಕೆ ಇನ್ನೊಬ್ರು ನೋಡ್ತಾರಲ್ಲ. ಇಲ್ಲ ಅವನು ದರ್ಶನ ಕಣಲ್ಲ, ಅವನು ದರ್ಶನ, ಅವನು ಹೆಸರಲ್ಲೇ ದರ್ಶನ ಇದೆ, ಏನೋ ದೇವರ ದರ್ಶನ, ಹೆಸರಲ್ಲೇ ದರ್ಶನ ಇದ್ದಾನೆ, ಗೊತ್ತಾಯ್ತಾ? ನೀವೇನ್ರಿ ಅವ್ನು ನೋಡ್ದಿರಿ? ನೀವೆಲ್ಲ ಅಂತಿದ್ರಿ ಅವನು ದುಡ್ಡು ಕೊಟ್ಟು ಎಲ್ಲ ಸಾಕೊಂಡವನೆ ಅಂತ. ಎಲ್ಲಿ ಹೋಗೋ ಜನ ದರ್ಶನ ದರ್ಶನ ಅಂತ ಹೇಳ್ಬಿಟ್ಟು ಬಿ ಡಿ ಬಾಸ್ ಡಿ ಬಾಸ್ ಅಂತ ಬಡ್ಕೋತಾವ್ರೆ. ಅವ್ನಿಗೇನ್ ದುಡ್ಡು ಕೊಟ್ಟಿದ್ನ ಅವನು? ನಾನ್ ಪರೀಕ್ಷೆ ಮಾಡ್ತಿದೀನಿ, ನಾನು ಇದನ್ನ ನೋಡ್ದೆ, ಎಲ್ಲೆಲ್ಲಿ ಜನಗಳಿದ್ದಾರೆ ಅವ್ರನ್ನೆಲ್ಲ ಕೇಳಿದೀನಿ. ಎಲ್ಲರೂ ಅಷ್ಟು ಪ್ರೀತಿಯಿಂದ, ಹೆಣ್ಮಕ್ಳು ಗಂಡು ಮಕ್ಳು ಚಿಕ್ಕ ಮಕ್ಳು, ಎಲ್ರು ಅಷ್ಟು ಪ್ರೀತಿಯಿಂದ. ಯಾಕಂದ್ರೆ ಅವ್ನಿಗೆ ಆ ಯೋಗ್ಯತೆ ಇದೆ. ಕರ್ನಾಟಕದಲ್ಲಿ ಮಿನಿಸ್ಟರ್ ಆಗೋ ಯೋಗ್ಯತೆನ ಅವ್ನಿಗಿದೆ ಕಣ್ಲ. ಇದು ಶತಸಿದ್ಧ, ನಾನ್ ಸಾರ್ತಿದ್ದೀನಿ, ನನಗ್ ಗೊತ್ತಾಗಿದೆ ವಿಷಯ. ಅವ್ನ್ ಬರ್ತಾನೆ, ಅವನು ಏನ ಜಗ ಮೆಚ್ಚಿದ ಮಗ ಹಾಗೆ ಆಗ್ತಾನೆ, ಆಗ್ಲೇಬೇಕು.
ಇನ್ನೊಂದು ಮಾತಿದೆ, ದರ್ಶನ್ ಅವರು ಜೈಲ್ಗೆ ಹೋದಂತ ಸಂದರ್ಭದಲ್ಲಿ ರಾಜ್ಯದಲ್ಲಿ ಉಪಚುನಾವಣೆ ನಡೀತಾ ಇತ್ತು. ಎಲ್ಲ ಒಂದ್ ಕಡೆ ದರ್ಶನ್ ಅವರು ರಾಜಕಾರಣಕ್ಕೆ ಬಂದ್ಬಿಡ್ತಾರೆ ಅನ್ನೋ ಕಾರಣಕ್ಕಾಗಿ ದರ್ಶನ್ ಮೇಲೆ ಈ ರೀತಿ ಆರೋಪ ಬಂತು, ಹಾಗಾಗಿ ಜೈಲ್ಗೆ ಹೋದ್ರು ಅನ್ನೋಂಥ ಮಾತಿದೆ.
ಹೌದೌದು, ಅವನ್ನ ಎಲ್ಲಾ ರೀತಿಯಿಂದ ಇವಾಗ ಆ ರಾಜಕೀಯದವ್ರಿಗೂ ಕಡಿತಾ ಇದೆ ಹೊಟ್ಟೆನಲ್ಲಿ. ಈಗ ರಾತ್ರಿ ಯಾಕಂದ್ರೆ ನಾನು 2 ಗಂಟೆಗೆ ಎದ್ದೇಳ್ತೀನಿ, ನಾನು ಪೂಜೆಗೆ ನಿಂತ್ಕೋತೀನಿ. ಎಲ್ಲಿ ಅವ್ನು ಬಂದ್ಬಿಡ್ತಾನೋ, ಈಗ ಕೇಳ್ದಂಗೆ ಎಲ್ಲಿ ಅವ್ನು ನಿಂತ್ಕೊಂಡ್ಬಿಡ್ತಾನಲ್ಲ, ಅವ್ನು ಬರೋ ಟೈಮ್ ಬಂದೈತಿ. ಅವನು ಬರೇ ಥಿಯೇಟರ್ ಇದ್ರಲ್ಲಿ ಸ್ಕ್ರೀನಲ್ಲಿ ಹೀರೋ ಆಗಿದ್ದ, ಈಗ ನಿಜ ಹೀರೋನು ಆಗಿ ತೋರಿಸ್ತಾನ. ಅವನು ಯಾರು ತಡಿಯಕ್ಕಾಗಲ್ಲ, ಆ ಬ್ರಹ್ಮ ಬಂದ್ರು ತಡಿಯಕ್ಕಾಗಲ್ಲ. ಇದು ಶತಸಿದ್ಧ.
ಇನ್ನೊಂದ್ ಕಡೆ ಒಂದ್ ಮಾತಿದೆ, ದರ್ಶನ್ಗೆ ಈ ಸ್ಥಿತಿ ಬರೋದಕ್ಕೆ ಅವರ ಅಭಿಮಾನಿಗಳೇ ಕಾರಣ ಅಂತ ಅದಕ್ಕೆ
ಖಂಡಿತ ಇಲ್ಲ. ಅದೇನೋ ಆನೆ ಆನೆ ಇದು ನಾಯಿ ಬೊಗಳಿದ್ರೆ ಆನೆ ಏನು ತನ್ನ ಪಾಡಿಗೆ ತಾನು ಹೋಗ್ತಾ ಇರುತ್ತೆ, ಅವನ ಆನೆ ಕಣೋ, ಅದೆಲ್ಲ ಇಲ್ಲ, ಅವನಿಗೆ ಏನು ಅವಶ್ಯಕತೆ ಇಲ್ಲ. ದರ್ಶನ್ಗೆ ಫ್ಯಾನ್ಸ್ ಸ್ವಯಂ ಇದ್ದಾರೆ. ನಾನು ಯಾಕೆ ಬಂದಿದ್ದೀನಪ್ಪ, ನನ್ಗೇನಪ್ಪ ಬೇಕು? ನಾನು ನನ್ನ ಎಲ್ಲಮ್ಮನ ಪೂಜೆ ಮಾಡ್ಕೊಂಡು ಇದ್ದವಳು ನಾನು. ನಾನು ಯಾರು ಸಪೋರ್ಟ್ ಕೇಳಿಲ್ವಲ್ಲ. ಪಲ್ಲೂರು ಅಮ್ಮಂದು ಹೋದ ವರ್ಷನೇ ಆಜ್ಞೆ ಆಯ್ತು, ನನಗದು ಯಾಕೋ ಇದಾಗ್ಲಿಲ್ಲ. ಅಯ್ಯೋ ಬಿಡು, ನಾನು ಇವರಿಂದೆಲ್ಲ ಹೋಗಲ್ಲ, ನಂದೇನು, ನಾನು ದೇವ್ರ ಕೆಲಸ ಮಾಡೋಳಂತ ನಾನು ಹೊರಟ್ಬಿಟ್ಟೆ. ತಿರ್ಗಾ ಬಂದ್ಮೇಲೆ ಅದೇ ಸಿಕ್ತು ನನಗೆ ಕೆಲಸ. ಏನೋ ಕೆಲಸ ಅಲ್ಲ ಇದು, ಎಲ್ಲಮ್ಮನ ದೇವಸ್ಥಾನ, ಎಲ್ಲ ಮಲೆ ನನಗೆ ದೇವಸ್ಥಾನ ಆಗ್ಬೇಕು, ನೀನು ಮಾಡ್ಬೇಕು ಕೆಲಸನ, ನಡಿಯಲೇ ನಡಿಯಲೇ ಹಗಲಿ ರಾತ್ರಿ ನನಗೆ. ಈಗ ಯಾಕೆ ಮಹದೇಶ್ವರಕ್ಕೆ ಬಂದಿದ್ದೀನಿ, ಯಾಕೆ ಮಾಡ್ತಿದ್ದೀನಿ? ನನ್ನ ಎಲ್ಲಮ್ಮನ ದೇವಸ್ಥಾನ ಆಗ್ಬೇಕಂದ್ರೆ ನಾನು ಸಾಹಸ ಮಾಡಬೇಕು. ಸಾಹಸ ಮಾಡಿ ಅಮ್ಮನ್ನ ಹೊತ್ಕೊಂಡು ಇಷ್ಟು ದೂರ ಬಂದಿದ್ದೀನಿ, ಮಾಡ್ತೀನಿ. ಉರುಳು ಸೇವೆನೂ ಸತ್ವಾಗಿ ಮಾಡ್ತೀನಿ. ಜೈ ಡಿ ಬಾಸ್. ಅಯ್ಯೋ ಮಗನೇ, ಸೂಪರ್ ಡೂಪರ್, ಅದಕ್ಕೆ ಕೌಂಟ್ ಮಾಡಕ್ಕಾಗಲ್ಲ. ಭೂಮಿಗೂ ಆಕಾಶಕ್ಕೂ ಕನೆಕ್ಷನ್. ಇವರೆಲ್ಲ ತಿಳ್ಕೊಂಬಿಟ್ರೆ ಅವನು ಬಂದ್ ಮಾಡ್ಬಿಟ್ರೆ ನಾವು ಅದನ್ನ ಮಾಡ್ಬಿಡ್ತೀವಿ. ಇನ್ನು ಬರೇ ಒಂದ್ ಸಾಂಗಿಗೆ ಇಷ್ಟೊಂದು ಆಗ್ತಿದೆ, ಇನ್ನು ಮುಂದಕ್ಕೆ ನೋಡ್ರಿ ಅವತಾರ ಏನು ಅಂತ. ತಾಂಡವ ತಾಂಡವ, ಅವನು ವೀರಭದ್ರನ ಶಕ್ತಿನಲ್ಲಿ ಅವನು ಬರ್ತಾನೆ, ದರ್ಶನ ಅಷ್ಟು ಅವತಾರ ತಾಳ್ತಾನೆ. ಅವನಿಗೆ ಕುದೀತಾ ಇದೆ ಇವಾಗ. ಅವನ್ನ ಬಂದ್ ಮಾಡಿಟ್ಟಿದ್ದಾರೆ, ಹುಲಿನ ಬಂದ್ ಮಾಡಿಟ್ಟವ್ರೆ. ಅದು ಸಿಂಹ, ಅದು ಹುಲಿ ಅಲ್ಲ ಸಿಂಹ ಅದು. ಅದು ಬರುತ್ತೆ ನೋಡು, ಅದ್ರ ಗರ್ಜನೆ ಇವ್ರು ತಡಿಯಕ್ಕಾಗಲ್ಲ. ಒಬ್ಬೊಬ್ಬರನ್ನ ವಶಿಗೆ ಹಾಕ್ತಾನೆ. ನಾನು ಜೊತೆ ನಿಂತ್ಕೋತೀನಿ, ನಾನಂತೂ ಸೀದಾ ಅಲ್ಲಿಗೆ ವಾರು. ಏನೋ ಲೇ ಶನೇಶ್ವರ, ನ್ಯಾಯ ಬೇಕಲೇ, ಇವತ್ತು ಶುರು ಮಾಡ್ತಿದ್ದೀನಿ ಕೆಲ್ಸನ. ಏನ ಉರುಳು ಸೇವೆ, ನ್ಯಾಯ ಬೇಕು ಶನೇಶ್ವರ. ಇದು ಶತಸಿದ್ಧ ಮಗ
ಈ ಹಿಂದೆ ದರ್ಶನ್ ಅವರು ದೇವಸ್ಥಾನಗಳ ಮುಖಗಳನ್ನೇ ನೋಡ್ತಾ ಇದ್ದಿಲ್ಲ. ಆದ್ರೆ ಈ ಒಂದು ಕೊಲೆ ಆರೋಪ ಕೇಳಿ ಬಂದ್ಮೇಲೆ ದರ್ಶನ್ ಅವರ ಪತ್ನಿ ಆಗಿರ್ಬೋದು, ದರ್ಶನ್ ಬೇಲಿಂದ ಹೊರ ಬಂದಂತ ಸಂದರ್ಭದಲ್ಲಾಗಿರ್ಬೋದು, ದೇವಸ್ಥಾನ ಮಂದಿರಗಳನ್ನುವಂತಹ ಒಂದು ಸುತ್ತುಗಳನ್ನ ಸುತ್ತಾಕ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ನಿನ್ನೆ ಕೂಡ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಏನ್ ಹೇಳ್ತೀರಿ? ಅಲ್ಲೊಂದ್ ಕಡೆ ಈ ಕೊಲೆ ಪ್ರಕರಣದಲ್ಲಿ ದರ್ಶನ್ ಆರೋಪಿ ಆಗ್ತಾರೆ ಅನ್ನುವಂತಹ ಭಯ ದರ್ಶನ್ಗೂ ಅವರ ಪತ್ನಿಗೂ ಕಾಡ್ತಾ ಇದೆಯಾ?
ನೋಡಿ. ಅದು ಇಲ್ಲ ಇಲ್ಲ, ಏನು ಮಾಡಕ್ ಆಗಕ್ಕಿಲ್ಲ. ಅವರು ನೋಡಿ, ಅದೇನೋ ಶಾಸ್ತ್ರನೇ ಇದೆ, ಸಂಕಟ ಬಂದಾಗ ವೆಂಕಟರಮಣ ಅಂತಾರೆ, ಇವರು ಹೋಗಿರ್ತಾರೆ ಅಷ್ಟಕ್ಕಷ್ಟೇ.
ಅಂದ್ರೆ ಈಗ ಸಂಕಟ ಬಂದೈತೆ, ಅದಕ್ಕೆ ವೆಂಕಟರಮಣ ಅಂತ ಇದ್ದಾರೆ ಅಂತನಾ?
ಹಂಗೇನು ಇಲ್ಲ, ಹಂಗಲ್ಲ, ಅದು ಶಾಸ್ತ್ರ. ಈ ಜನಗಳು ಹಂಗ ಹೇಳ್ತಾವ್ರೆ, ಹಂಗೆಲ್ಲ ಏನಿಲ್ಲ. ಅವರು ಹೋಗ್ತಾ ಇರ್ತಾರೆ, ಬಟ್ ಅವಾಗ ಪಬ್ಲಿಸಿಟಿ ಆಗಲ್ಲ. ಇವಾಗ ನೋಡು, ಒಂಚೂರ್ ಬೇಕು ಹೋದ್ರು ಓ ದರ್ಶನ ಜನ ಹೋದ್ರು ಅಂತಾರೆ. ಈ ಕಾರಣ ಬೇಕು. ಈಗ ಇದನ್ ಮಾತಾಡಕ್ಕೆ ಕಾರಣ ಬೇಕು,
ಓಕೆ, ದರ್ಶನ್ ಬಿಡುಗಡೆ ಆಗ್ತಾರೆ ಆಗ್ತಾರೆ ಅಂತಾರೆ. ನಿಮ್ ಪ್ರಕಾರ ಯಾವಾಗ ಬಿಡುಗಡೆ ಆಗ್ತಾರೆ?
ಆಗ್ಲೇಬೇಕು. ನಮ್ಮ ಸಾಹಸ ಇದೆ ಮಗ, ಇವತ್ತು ನಾಳೆ ಅನ್ನಲ್ಲ, ಇವತ್ತೇ ಆಗಬಹುದು. ಈಗ ಇಷ್ಟು ಬೇಲ್ಗೆ ಅವ್ರೆ ಬೇಲ್ಗೆ ಅಡ್ಡ ಮಾಡಿದ್ದಾರೆ
ಬಟ್ ಸುಪ್ರೀಂ ಕೋರ್ಟ್ ಬೇಲ್ ಕೊಟ್ಟಂತ ಸಂದರ್ಭದಲ್ಲಿ ಚೀಮಾರಿ ಹಾಕುತ್ತೆ ಹೈಕೋರ್ಟ್ಗೆ, ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕುತ್ತೆ. ಇದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಅಲ್ಲ, ಅಲ್ಲಿ ಹಿಂದದಾರಲ್ಲ ಎಲ್ಲ ಕಳ್ರು ನನ್ ಮಕ್ಕಳು. ಇವಾಗ ಕೋಟಿ ಕೋಟಿ ಕೊಟ್ಬಿಡ್ಲಿ ಎಲ್ಲಾರು, ಅವನಂತವ್ ಇವನೇ ಯಾರು ಇಲ್ಲ ಅಂತವ್ರೆ.
ಅಂದ್ರೆ ದರ್ಶನ್ ಇಂದ ಕಾಣದ ಕೈಗಳು ಅವ್ರಿಗೆ ಈ ಸ್ಥಿತಿ ತಂದಿದ್ದಾವೆ ಅಂತಿದ್ದೀರಾ?
ಹೌದು, ಎಲ್ಲಾರು ಇದಾರೆ, ಎಲ್ಲ ನನ್ನ ಮಕ್ಕಳು ಇದಾರೆ, ನಾನ್ ಯಾರನ್ನು ಬಿಡಕ್ಕಿಲ್ಲ.
ಅವ್ರ ಒಬ್ಬರ ಹೆಸರು ಹೇಳ್ತೀರಾ?
ಯಾಕೆ ಹೇಳೋಣ?
ಯಾರಾದ್ರೂ ಅದ್ರಲ್ಲಿ ಒಬ್ಬರ ಹೆಸರು ಹೇಳ್ತೀರಾ?
ಯಾಕೆ ಹೇಳೋಣ? ಪಿಕ್ಚರೇ ತೋರಿಸ್ತೀವಿ ಬಿಡು ನಾವು.
ಯಾವಾಗ ತೋರಿಸ್ತೀರಾ?
ನಾವೆಲ್ಲ ಹೇಳಲ್ಲ, ಆದಷ್ಟು ಬೇಗ. ಅದಕ್ಕೆಲ್ವಾ ಸಾಹಸ ನಡೀತಾ ಇರೋದು.
Okay madam, thank you.
Yellamma ಬಂದಳವರೆಗೆ ಏನೋ ನಡೀತಾ ರಾಗ್ದ ಅಂತ ಏನೋ ನೋಡ್ತಾ ಹೋಗ್ರಿ. ಉದಾ ಎಲ್ಲಮ್ಮ, ಉದಾ ಎಲ್ಲಮ್ಮ, ಉದಾ ಎಲ್ಲಮ್ಮ.